ನಮಸ್ತೆ ಬಲಿಷ್ಠ ಭವ್ಯ ಭಾರತದ ಬಂಧುಗಳೇ, ಜೀವನ್ ವಾಸ್ತು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಏನಪ್ಪ, ಪ್ರತಿ ಗುರುವಾರ ಒಂದು ಅಷ್ಟಲಕ್ಷ್ಮಿ ಯೋಗಗಳಲ್ಲಿ ಒಂದು ಸಾಧಾರಣವಾಗಿ ಏನು ಕಾಂಚನ ಜನ ಜನ ಇದ್ರ ಬಗ್ಗೆನೇ ಕೊಡ್ತಾ ಇದ್ದೀನಿ. ಇನ್ನೂ ಒಂದಷ್ಟು ಕೊಡ್ತಾ ಹೋಗ್ತಾ ಇರ್ತೇನೆ. ಯಾರಿಗೆ ಯಾವ್ದು ಬೇಕಾದ್ರೂ ಫಲಿಸ್ಬೋದು. ಇದು ಹೆಂಗೆ ಅಂತಂತಂದ್ರೆ ನಿಮಗೆ ಸೂಪರ್ ಮಾರ್ಕೆಟ್ ಇದ್ದಂಗೆ, ಆ ಸೂಪರ್ ಮಾರ್ಕೆಟ್ಗೆ ಹೋಗ್ತೀರಾ, ಯಾರಿಗೆ ಏನು ಇಷ್ಟ ಆಗುತ್ತೋ ಸಿಕ್ಕೇ ಸಿಗುತ್ತೆ. ಅದೇ ರೀತಿಲಿ ಇದರಲ್ಲಿ ನಾನು ಕೊಡುವಂಥ ಅನೇಕ ಟಿಪ್ಸ್ಗಳಲ್ಲಿ ಒಬ್ಬೊಬ್ಬರು ಒಂದೊಂದು ಟಿಪ್ಸನ್ನು ಫಾಲೋ ಮಾಡ್ತಾ ಇರ್ಬೋದು. ಯಾರಿಗೆ ಯಾವುದೋ ಒಂದು ಟಿಪ್ಸನ್ನು ಕ್ಲಿಕ್ ಆಗೇ ಆಗುತ್ತೆ. ಬಟ್ ಯಾವುದನ್ನೇ ಆಗಲಿ ಆಸಕ್ತಿಯಿಂದ, ಶ್ರದ್ಧೆಯಿಂದ, ಭಕ್ತಿಯಿಂದ ಮಾಡಿದ್ರೆ ಅವರಿಗೆ ಜೀವನದಲ್ಲಿ ಯಶಸ್ಸು ಕಟ್ಟಿಟ್ಟ ಬುತ್ತಿ. ಓಕೆ, ಇವತ್ತು ಕೊಡ್ತಾರಂಥದ್ದು ಏನು ಅಂತಂದರೆ ವಾಸ್ತು ಪ್ರಕಾರನೇ ಕೊಡ್ತಾ ಇದ್ದೀನಿ. ಇದು ಪಕ್ಕ ಟಿಪಿಕಲ್ ವಾಸ್ತು ಪ್ರಕಾರನೇ ಕೊಡ್ತಾನೆ. ಏನು ಅಂತಂದರೆ ಸೌತ್ ಈಸ್ಟ್ ಮನೆಯ ಆಗ್ನೇಯ ಭಾಗದಲ್ಲಿ ಇರುವಂತಹ ಲಕ್ಷ್ಮಿ ಮತ್ತು ಶುಕ್ರನ ಕೃಪಾಕಟಾಕ್ಷ ನಮಗೆ ಹೆಂಗಾಗುತ್ತೆ ಅಂದರೆ ದಿನದಿಂದ ದಿನಕ್ಕೆ ಸಂಸಾರವನ್ನು ನಡೆಸೋದಕ್ಕೆ ಬೇಕಾಗಿಷ್ಟು ಹಣ ಕಾಂಚನ ಬಂದೇ ಬರಬೇಕಲ್ವಾ. ಸೊ ಇದನ್ನ ಕೊಡುವಂಥದ್ದು ವಾಸ್ತು ಪ್ರಕಾರ ಏನಾಗುತ್ತೆ, ಸೌತ್ ಈಸ್ಟ್ ಭಾಗದಲ್ಲಿರುವಂತಹ ಈ ಜಾಗದಿಂದ ನಮಗೆ ಪ್ರತಿದಿನ ಸಂಸಾರವನ್ನು ನಡೆಸೋದಕ್ಕೆ ಬೇಕಾಗಿರುವಷ್ಟು ಹಣವನ್ನ ಕೃಪಾಕಟಾಕ್ಷವನ್ನು ಮಾಡುವಂಥವ್ರು ಇಬ್ಬರು, ಒಬ್ರು ಲಕ್ಷ್ಮಿ ಮತ್ತೊಬ್ರು ಶುಕ್ರ. ಹೀಗಾಗಿ ಈ ಭಾಗದಲ್ಲಿ ಸೌತ್ ಈಸ್ಟ್ ಭಾಗದಲ್ಲಿ ನೀವು ಲಕ್ಷ್ಮಿಯ ಚಿತ್ರವನ್ನ ಗೋಲ್ಡನ್ ಕಲರ್ ಫ್ರೇಮಲ್ಲಿ ಇಟ್ಟು ಕೆಳಗಡೆಗೆ ಬಿಳಿ ಬಟ್ಟೆನಾದ್ರು ಹಾಕ್ಬೋದು, ಇಲ್ಲಾಂತಂದ್ರೆ ಕೆಂಪು ಬಟ್ಟೆನಾದ್ರು ಹಾಕ್ಬೋದು. ಹಾಕ್ಬಿಟ್ಟು ಪ್ರತಿದಿನ ಸಂಜೆ ಹೊತ್ತು ಪೂಜೆ ಪುನಸ್ಕಾರ ನೀವು ಹೆಂಗೆ ಮಾಡ್ಕೊಳ್ತೀರೋ ಅದು ನಿಮಗೆ ಬಿಟ್ಟಿತ್ತು. ಆದರೆ ಆ ಜಾಗದಲ್ಲಿ ಕೂತು ಕಡೆ ಪಕ್ಷ 21 ಸಲನಾದರೂ ಆ ಲಕ್ಷ್ಮೀ ದೇವಿಯನ್ನ ನೀವು ಪ್ರಾರ್ಥನೆ ಮಾಡಬೇಕು. ಇಲ್ಲ 24 ಮಾಡಿದ್ರೆ ಭಾಳ ಒಳ್ಳೇದು. ಯಾಕೆಂದರೆ 6 ಬಂದ್ಬಿಟ್ಟು ಲಕ್ಷ್ಮೀ ನಂಬರು, 6 ಎಗೇನ್ ಶುಕ್ರನ ನಂಬರು, 6 ಎಗೇನ್ ಸೌತ್ ಈಸ್ಟ್ ನಂಬರು. ಹಾಗಾಗಿ 24 ಸಲನಾದರೂ ನೀವು ಆ ಭಾಗದಲ್ಲಿ ಕೂತ್ಕೊಂಡು ವಿಶೇಷವಾಗಿ ಲಕ್ಷ್ಮಿಯನ್ನ ಪ್ರಾರ್ಥನೆ ಮಾಡ್ತಾ ಹೋಗ್ತಾ ಅಂತಂದ್ರೆ ಯಾವುದೇ ಕಾರಣಕ್ಕೂ ಕೂಡ ನಿಮ್ಮ ಮನೆಯಲ್ಲಿ ದಿನದಿಂದ ದಿನಕ್ಕೆ ಸಂಸಾರವನ್ನ ಸಾಗಿಸುವ ಕಷ್ಟಗಳು ನಿಮಗೆ ಬರುವುದಿಲ್ಲ ಅಂತ ಅನ್ನೋದು ನಂಬಿಕೆ. ದಯವಿಟ್ಟು ಇದನ್ನ ಮಾಡಿ ಜೀವನದಲ್ಲಿ ಸುಖವನ್ನ ಕಾಣಿ ಅಂತ ಹೇಳ್ತೀನಿ. ಓಕೆ, ಎರಡನೇದು ರಾಶಿಗಳ ಬಗ್ಗೆ ತಿಳಿಸುವಂಥದ್ದು. ನಾನೆಲ್ಲನೂ ಪ್ರಾಕ್ಟಿಕಲ್ ಆಗಿ, ಸೈಂಟಿಫಿಕ್ ಆಗಿ, ಅನಾಲಿಟಿಕಲ್ ಆಗಿ ಅನಲೈಸ್ ಮಾಡಿ, ವಿಶ್ಲೇಷಣೆ ಮಾಡಿ ವಿಚಾರಗಳನ್ನ ತಿಳಿಸುವಂಥ ವ್ಯಕ್ತಿ. ಓಕೆ, ಇವತ್ತು ಕನ್ಯಾ ರಾಶಿಯ ಬಗ್ಗೆ ತಗೋಣ. ಕನ್ಯಾ ರಾಶಿ ಅಂತ ಬಂದಾಗ ರಾಶಿಗಳೇನು ಮಾಡುತ್ತೆ, ಆರನೇ ರಾಶಿ ಆಗಿರುತ್ತೆ. ಮತ್ತೊಂದು, ಇದು ಯಾವ ರಾಶಿ ಅಂತಂದ್ರೆ ಇದರ ಸ್ವಭಾವ ಎಂತಂತಂದ್ರೆ ಇದು ನಿಮಗೆ ಬಂದ್ಬಿಟ್ಟು ಚರ, ಸ್ಥಿರ, ಚರ ಇದು. ಓಕೆ, ಸ್ಥಿರ. ಓಕೆ, ಯಾಕಂದ್ರೆ ಇದು ಭೂತತ್ವವನ್ನು ಹೊಂದಿರುತ್ತೆ. ಹಾಗೆ ಇದು ಗುಣಗಳಲ್ಲಿ ಅಂತ ಬಂದಾಗ ದ್ವಿಗುಣ ಕೂಡ ಆಗುತ್ತೆ ಅದು. ಓಕೆ, ಹಾಗೆ ಇದರ ದೇವತೆ ಯಾರು ಅಂತಂದ್ರೆ ಬುಧ.
ಬುಧ ಯಾರನ್ನ ಅಂಶ ಅಂತಂತಾರೆ? ವಿಷ್ಣುವಿನ ಅಂಶ. ಹಾಗಾಗಿ ವಿಷ್ಣು ಇಲ್ಲಿಗೆ ದೇವರು ಕೂಡ ಆಗಿರ್ತಾನೆ. ಹಾಗೆ ಇದರ ಗ್ರಹಾಧಿಪತಿ ಬುಧನೂ ಆಗಿರ್ತಾನೆ. ಇದರ ವಿಶೇಷತೆ ಏನು ಅಂತಾರೆ, ಬುಧ ಅಂತಂತಾರೆ ಬುಧ ಎಲ್ಲಿರ್ತಾನೋ ಅಲ್ಲಿ ಬುದ್ಧಿ ಜಾಸ್ತಿ ಇರುತ್ತೆ ಅಂತ ಅಂದ್ಬಿಟ್ಟು. ಹಾಗೆ ಬುಧ ಬಂದ್ಬಿಟ್ಟು ಎರಡು ಕಡೆ ಇರ್ತಾನೆ. ಸಾಧಾರಣವಾಗಿ ಒಂದು ಬಂದ್ಬಿಟ್ಟು ಇದರಲ್ಲಿರೋದು, ಅದು ಮಿಥುನದಲ್ಲಿರುವಂಥದ್ದು. ಎರಡನೇದು ಯಾವ್ದ್ರಲ್ಲಿರೋದು ಅಂತಂತಾರೆ ಕನ್ಯಾ ರಾಶಿಯಲ್ಲಿರುವಂಥದ್ದು. ಕನ್ಯಾ ರಾಶಿಯಲ್ಲಿ ಬುಧ ಯಾವಾಗಲೂ ಕೂಡ ಉಚ್ಛ್ರಾಯ ಸ್ಥಿತಿಯಲ್ಲಿ ಇರ್ತಾನೆ. ಉಚ್ಛ್ರಾಯ ಸ್ಥಿತಿಯಲ್ಲಿ ಇರ್ತಾನೆ ಅಂತಂದ್ರೆ ನಿಮಗೆ ಬುದ್ಧಿವಂತಿಕೆ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು. ಎಂಥ ಬುದ್ಧಿವಂತಿಕೆ ಅಂತಾರೆ? ವಿದ್ಯಾ ಬುದ್ಧಿವಂತಿಕೆ ಇರುತ್ತೆ. ಹಾಗೆ ಈ ವ್ಯಕ್ತಿಗಳು ಹೇಗಿರ್ತಾರೆ ಅಂದರೆ ಸಾಧಾರಣವಾಗಿ ಸುಂದರವಾಗಿ ಕಾಣಿಸ್ತಾ ಇರ್ತಾರೆ, ತೆಳ್ಳಗೆ ಚೆನ್ನಾಗೂ ಇರ್ತಾರೆ, ಎಲ್ಲಾನು ಇರ್ತಾರೆ. ಇವರಿಗೆ ವಿದ್ಯೆ ಬಹಳ ಚೆನ್ನಾಗಿ ಒಲ್ದು ಬಂದಿರುತ್ತೆ. ಹಾಗೇನೆ ಇವ್ರ ಬುದ್ಧಿ ತುಂಬಾ ಚೆನ್ನಾಗಿ ಬರುತ್ತೆ. ಯಾರು ವಿದ್ಯೆ ಚೆನ್ನಾಗಿ ಬರುತ್ತೋ ಬುದ್ಧಿನೂ ಹಾಗೇ ಚೆನ್ನಾಗಿ ಬರುತ್ತೆ. ಇವರದು ಎಂಥ ಮನೋಭಾವ ಅಂತಂದ್ರೆ ಒಂದು ವ್ಯಾಪಾರಿ ಮನೋಭಾವ. ವ್ಯಾಪಾರ ಮಾಡ್ಬೇಕಾದ್ರೆ ಹೆಂಗೆ ತನಗೆ ಏನ್ ಬೇಕೋ ಲಾಭ ಅದನ್ನೇ ನೋಡುವಂಥದ್ದು, ಆ ರೀತಿ ಇರ್ತದೆ. ಹಾಗೇನೆ ಇವರು ಸಮಸ್ಯೆಗಳು ಅಂತ ಬಂದಾಗ ಬಹಳ ಚೆನ್ನಾಗಿ ತನಗೆ ಬರುವಂಥ ಸಮಸ್ಯೆಗಳನ್ನ ಬಗೆಹರಿಸ್ಕೊಂಡ್ಬಿಡ್ತಾರೆ. ಯಾಕೆಂದ್ರೆ ಆಲ್ರೆಡಿ ಬುದ್ಧಿವಂತರು. ಮತ್ತೊಂದು, ಇವರಿಗೆ ಯಾರಾದರೂ ಏನಾದ್ರು ವಿಚಾರ ಗೊತ್ತಿಲ್ಲ ಅಂತ ಅನ್ಕೊಂಡ್ರೆ ಇವ್ರೇನ್ ಮಾಡ್ತಾರೆ, ಅದನ್ನ ಹಠ ಮಾಡಿ ಆ ವಿಚಾರವನ್ನು ಕಲಿತಾರೆ. ಎಲ್ಲ ಒಂದ್ ಕಡೆಗೆ ಕೂತ್ಕೊಂಡು ಚರ್ಚೆ ನಡೀತಾ ಇರುತ್ತೆ ಅಂತಂದ್ರೆ ಆಲ್ಮೋಸ್ಟ್ ಅಲ್ಲಿ ಎಂಥ ಚರ್ಚೆ ನಡೆದ್ರು ಕೂಡ ಇವರಿಗೆ ಗೊತ್ತಿಲ್ದಿರುವಂಥ ವಿಚಾರಗಳೇ ಇರಲ್ಲ. ಅವರು 50 ಪಾಯಿಂಟ್ ಹಾಕ್ರೆ ಇವರು ಅದ್ರ ಮೇಲೆ ಒಂದು 4 ಪಾಯಿಂಟ್ ಅವರು ಸೇರಿಸ್ತಾರೆ. ಸಪೋಸ್ ಗೊತ್ತಿಲ್ಲ ಅಂತ ಅನ್ಕೊಳ್ಳಿ, ಮತ್ತೆ ಅವ್ರು ತಿಳ್ಕೊಂಬರ್ತಾರೆ. ಮತ್ತೆ ತಿಳ್ಕೊಂಬಂದು ಏನ್ ಮಾಡ್ತಾರೆ, ಯಾರು ಹೇಳಿರ್ತಾನೆ 50 ಪಾಯಿಂಟ್ ಹೇಳಿರ್ತಾರಲ್ಲ ಅವನು 150 ಪಾಯಿಂಟ್ ಕೊಡ್ತಾರೆ. ಏ ನೀನು ಬರೀ 50 ಪಾಯಿಂಟ್ ಕೊಡ್ತೇನೆ, ನಾನು 150 ಪಾಯಿಂಟ್ ಕೊಡ್ತೀನಿ ನೋಡು ಅಂತ ಅನ್ನೋದು ಇವರಿಗೆ ಆ ವಿದ್ಯಾಕಾಂಕ್ಷೆಗಳು ಜಾಸ್ತಿ ಆಗಿರ್ತಾರೆ ಮತ್ತು ಜ್ಞಾನಾಕಾಂಕ್ಷೆಗಳಾಗಿರ್ತಾರೆ. ತುಂಬ ಚೆನ್ನಾಗಿ ಜ್ಞಾನ ಪಡಿಬೇಕು ಅನ್ನೋಂಥದ್ದು ಇವರಿಗೆ ಇದ್ದೇ ಇರ್ತದೆ. ಇನ್ನೊಂದು ಏನಂತಾರೆ, ಇವರು ವಿಶೇಷ ಗುಣ ಅಂತಂದ್ರೆ multi tasking. At a time ಬೇಕಾದಷ್ಟು ಕೆಲಸಗಳನ್ನ ಮಾಡ್ತಾ ಇರ್ತಾರೆ. ಎಲ್ಲ ಕೆಲಸ ಮಾಡೋ ಕೂಡ ಎಲ್ಲ ಕೆಲಸನೂ ಕೂಡ ಸಕ್ಸಸ್ ಮಾಡ್ತಾ ಇರ್ತಾರೆ. ಎಲ್ಲ ಕೆಲಸದಲ್ಲೂ ಕೂಡ ಪರಿಪೂರ್ಣತೆಯನ್ನು ನೋಡ್ತಾ ಇರ್ತಾರೆ. ಎಲ್ಲ ಕೆಲಸದಲ್ಲೂ ಕೂಡ ಅವರು ಜಯವನ್ನ ಕಾಣ್ತಾ ಇರ್ತಾರೆ. ಅಂತ ಒಂದು ವಿಶಾಲವಾದಂಥ ಒಂದು ಅವರಿಗೆ ಆ ಜ್ಞಾನಶಕ್ತಿ ಅಷ್ಟೊಂದು ತುಂಬಾ ಚೆನ್ನಾಗಿರುತ್ತೆ. ಇನ್ನೊಂದೇನಾಗುತ್ತಾರೆ, ಇವರಿಗೆ ಆ ಜ್ಞಾನಶಕ್ತಿ ಚೆನ್ನಾಗಿರೋದ್ರಿಂದ, ವಿದ್ಯಾಶಕ್ತಿ ಚೆನ್ನಾಗಿರೋದ್ರಿಂದ, ಬುದ್ಧಿಶಕ್ತಿ ಚೆನ್ನಾಗಿರೋದ್ರಿಂದ ಏನು ಮಾಡ್ತಾರೆ, ಬೇರೆಯವ್ರ ಮೇಲೆ ಯಾರ ಮೇಲೆ ಕೂಡ ಇವರು ಡಿಪೆಂಡ್ ಆಗೋದಿಲ್ಲ. ಸೆಲ್ಫ್ ಎಫರ್ಟ್ ಆಗ್ತಾರೆ, ಜೀವನದಲ್ಲಿ ಮೇಲೆ ಹೋಗ್ತಾ ಇರ್ತಾರೆ, ಮೇಲೆ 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 ಹೋಗ್ತಾ ಇರ್ತಾರೆ. ಇದಿಷ್ಟು ಅವರ ಉತ್ತಮವಾದಂಥ ಗುಣಗಳು. ಇವ್ರು ಎಂಥ ಕೆಲಸಗಳನ್ನ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಅನ್ನೋದಾದ್ರೆ, ಇವ್ರು ಬಂದ್ಬಿಟ್ಟು ಒಬ್ಬ ಒಳ್ಳೆ ಆಡಿಟರ್ ಆಗಿರ್ಬೋದು, ಅಕೌಂಟೆಂಟ್ ಆಗಿರ್ಬೋದು, ಅಥವಾ ಒಳ್ಳೆ ಸೈಂಟಿಸ್ಟ್ ಆಗಿರ್ಬೋದು, ಇದೆಲ್ಲನೂ ಕೂಡ ಆಗಿರ್ಬೋದು. ಓಕೆ, ಇವರಲ್ಲಿ ಇರುವಂತಹ ನೆಗೆಟಿವ್ ಯಾವುದೇ ಒಂದು ತಗೊಂಡ್ರು ಕೂಡ ಹಗಲು ಅಂದ್ರೆ ಈರುಳು, ಕಷ್ಟ ಅಂದ್ರೆ ಸುಖ ಇದ್ದೇ ಇರ್ತದಲ್ಲ. ಪ್ಲಸ್ ಅಂದ್ಮೇಲೆ ಮೈನಸ್ ಇರಲೇಬೇಕಲ್ಲ. ಸೊ ಇವರಲ್ಲೂ ಕೆಲವೊಂದು ಮೈನಸ್ಗಳು ಏನೇನಿರುತ್ತೆ, ಏನೇನು ಅಂತಂದ್ರೆ ಇವರು ಯಾವಾಗಲೂ ಕೂಡ ಸ್ವಲ್ಪ ಸ್ವಾರ್ಥಿಯಾಗಿ ಇರ್ತಾರೆ, ಸ್ವಲ್ಪ ಏನು ಜಾಸ್ತಿನೇ ಸ್ವಾರ್ಥಿಯಾಗಿರ್ತಾರೆ. ಏನ್ ನೋಡ್ರು ಕೂಡ ತನಗೇನಾಗ್ತಾ ಇದೆ, ತನಗೆಂತ ಲಾಭ ಬರ್ತದೆ, ತನಗೆ ಎಂತ ಸೌಕರ್ಯ ಬರ್ತದೆ, ತನಗೆಂತ ಸುಖ ಸಿಗ್ತಿದೆ. Always they are self centric. ಅವ್ರದನ್ನ ಅವರೇ ನೋಡ್ತಾ ಇರ್ತಾರೆ.
ಓಕೆ, ಆ ಥರ ಇರ್ತಾರೆ. ಸೊ ಹೇಳ್ಬೇಕಂದ್ರೆ ಸ್ವಲ್ಪ ಸೆಲ್ಫಿಶ್ ಮೋಟಿವ್, ಅಂದರೆ ಸ್ವಾರ್ಥ ಮನೋಭಾವ ಇವರಲ್ಲಿ ಜಾಸ್ತಿ ಇರುತ್ತೆ. ಮತ್ತೊಂದು ಏನಂತಾರೆ ಇವ್ರದ್ದು ಏನಂತಂದ್ರೆ ಅದೇ ಹೇಳೋದಲ್ಲ, ವ್ಯಾಪಾರಿ ಮನೋಭಾವ ಅಂತಾರೆ. ವ್ಯಾಪಾರದವ್ರಿಗೆ ಏನೋ ಬಂದ ವ್ಯಾಪಾರ ಆಯ್ತಾ, ನನಗೆ ಲಾಭ ಆಯ್ತಾ ಅಷ್ಟೇನೆ. ಆ ಕಸ್ಟಮರ್ಗೆ ಏನಾಗುತ್ತೆ ಅಂತದಾಗುತ್ತೆ, ಯಾವುದೇ ರೀತಿಯಾದಂಥವ್ರಿಗೆ ಇವರಿಗೆ ಒಂದು ಎಮೋಷನಲ್ ಬಾಂಡೇಜ್ ಇರೋದಿಲ್ಲ. ಒಂಥರ ಹೇಳ್ಬೇಕು ಅಂತಂದ್ರೆ ಇವರು ಜನಗಳನ್ನ ಬಳಸ್ಕೊಂಡು ಬಿಸಾಕ್ತಾರೆ ಅಂತಲೂ ಕೂಡ ಹೇಳ್ಬೋದು. ಒಳ್ಳೇದದು ಒಳ್ಳೇದಲ್ಲ, ಇದನ್ನ ಸರಿಪಡಿಸ್ಕೋಬೇಕು. ಹಾಗೆ ಇವ್ರಿಗೆ ಏನಂತಂದ್ರೆ ಮತ್ತೊಬ್ಬರ ತಪ್ಪೇನಿರುತ್ತಲ್ಲ ಅದನ್ನ ಕಂಡುಹಿಡಿಯೋದ್ರಲ್ಲಿ ಬಹಳ ಸುಖ. ಮತ್ತೊಬ್ರು ತಪ್ಪು ಮಾಡಿದ್ರೆ ಆ ತಪ್ಪನ್ನ ಎತ್ಕೊಂಡು ಆಡೋದ್ರಲ್ಲಿ ಬಹಳ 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 ಆನಂದ ಅವ್ರಿಗೆ. ಬೇಕಾ ಅವನ್ ತಪ್ಪು ಮಾಡಿದ್ರೆ ಆ ತಪ್ಪಿಗೆ ಶಿಕ್ಷೆ ಏನು ಅನುಭವಿಸ್ಬೇಕೋ ಅವನು ಅನುಭವಿಸ್ತಾನೆ. ಮಾಡಿದವ್ರ ಪಾಪ ಆಡ್ದವ್ರ ಬಾಯಲ್ಲಿ ಅಂತಂಗೆ ಅವನೇನೋ ಮಾಡ್ತಾನೆ, ನೀವ್ಯಾಕೆ ಆಡ್ಬೇಕು? ಆಡೋದನ್ನ ನಿಲ್ಸಿದ್ರೆ ನೀವು ಇನ್ನಷ್ಟು ಉತ್ತಮ ವ್ಯಕ್ತಿ ಆಗೋದ್ರಲ್ಲಿ ಸಂದೇಹವೇ ಇಲ್ಲ. ಮತ್ತೊಂದು, ಇವ್ರು ಬಹಳ ಬುದ್ಧಿವಂತರು ಅಂತಂದ್ಬಿಟ್ಟು ಏನ್ ಮಾಡ್ತಾರೆ, ಇವ್ರಿಗೆ ಸ್ವಲ್ಪ ಚಪಲ ಚನ್ನಿಗ ರಾಯನ ಕ್ಯಾರೆಕ್ಟರ್ಸು ಕ್ವಾಲಿಟೀಸು ಇದ್ದೇ ಇರ್ತದೆ. ಹಾಗಾಗಿ ಅನೇಕ ರೀತಿಯಾದಂಥ ಸೀಕ್ರೆಟ್ ರಿಲೇಶನ್ಶಿಪ್ ಅನ್ನು ಕೂಡ ಇಟ್ಕೊಂಡಿರ್ತಾರೆ. ಇಟ್ಕೊಂಡೇ ಇರ್ತಾರೆ ಅಂತಂತಲ್ಲ, ಯಾರು ತಿದ್ಕೋತಾರೋ ಅವರು ಬಿಡ್ತಾರೆ, ತಿದ್ಕೊಳ್ದೇ ಇರೋರು ಬಿದ್ದು ಒತ್ತಾಡ್ತಾರೆ. ಹಾಗಾಗಿ ಇವ್ರದ್ದು ಸೀಕ್ರೆಟ್ ಬಿಸ್ನೆಸ್ಗಳು ಬಹಳ ಇರ್ತದೆ. ಹಣವನ್ನ ಎಲ್ಲೆಲ್ಲೋ ಎತ್ತಿಟ್ಟಿರ್ತಾರೆ ಅವರು, ಬಟ್ ಯಾರಿಗೂ ಬಾಯ್ ಬಿಡೋದಿಲ್ಲ. ಕಟ್ಕೊಂಡು ಹೆಂಡತಿಗೂ ಬಿಡಲ್ಲ, ಅಥವಾ ಸಪೋಸ್ ಹೆಣ್ಣಿಗೆ ಇತ್ತು ಅಂತಾರೆ ಗಂಡನಿಗೂ ಬಾಯ್ ಬಿಡಲ್ಲ. ಈ ರೀತಿ ಕ್ಯಾರೆಕ್ಟರ್ಸ್ಗಳು ಕ್ವಾಲಿಟೀಸು ಇರಬಹುದು. ಇರಲಿ, ಕೆಲವೊಂದು ಸೀಕ್ರೆಸಿಗಳನ್ನ ಜೀವನದಲ್ಲಿ ನಾವು ಮೇಂಟೈನ್ ಮಾಡಬೇಕು, ಮಾಡ್ಕೊಳ್ಳೋಣ. ಮತ್ತೊಂದೇನಂತಂದ್ರೆ ಇವರು ಯಾವುದೇ ರೀತಿಯಲ್ಲೂ ಒಂದು ಫ್ಲೆಕ್ಸಿಬಿಲಿಟಿ ಇರಲ್ಲ. ಅಂದ್ರೆ ಸಮಯ ಸಂದರ್ಭಕ್ಕೆ ತಕ್ಕಂಗೆ ತಮ್ಮನ್ನು ತಾವು ಹೊಂದಿಸ್ಕೊಂಡು ಹೋಗುವಂಥ ಗುಣ ತುಂಬಾ ಕಡಿಮೆ ಇರುತ್ತೆ. ಯಾವ ತಾವು ಹೇಳಿದ್ದೇ ಸರಿ, ತಾವು ಮಾಡಿದ್ದೇ ಸರಿ, ತನ್ನ ಮೂಗಿನ ನೇರಕ್ಕೆ ಏನಿರಬೇಕು ಅದೇ ಸರಿ ಅನ್ನೋಂಥ ಒಂದು ಮನೋಭಾವ ಇವರಲ್ಲಿ ಹೆಚ್ಚಾಗಿರ್ತದೆ. ಹೀಗಿರೋದ್ರಿಂದ ಏನಾಗ್ಬಿಡುತ್ತೆ ಇವರಿಗೆ, ಏನಾಗ್ಬಿಡುತ್ತೆ ಅಂತಂದ್ರೆ ಒಂದೊಂದ್ಸಲ ಓ ನನಗೆ ವಿರುದ್ಧವಾಗಿ ಯಾರು ಏನಾರು ಮಸಲತ್ತು ಮಾಡ್ಬೋದು ಅನ್ನೋಂಥ ಒಂದು ಟೆನ್ಷನ್ ಇರುತ್ತೆ, ಆಂಗ್ಸೈಟಿನೂ ಇರುತ್ತೆ. ಸೊ ಇದೆಲ್ಲ ಆಗ್ಬಾರ್ದು ಅಂತ ಅನ್ನೋದಾದ್ರೆ ಏನ್ ಮಾಡ್ಬೇಕು, ವಿಶಾಲ ಮನೋಭಾವವನ್ನು ಬೆಳೆಸ್ಕೊಳ್ತಾ ಹೋಗ್ಬೇಕು. ಹೀಗಿರೋದ್ರಿಂದ ಏನಾಗ್ಬಿಡುತ್ತೆ ಇವರಿಗೆ ಸಾಧಾರಣವಾಗಿ ಆರೋಗ್ಯ ಅನಾರೋಗ್ಯ ಏನ್ ಕಾಡುತ್ತೆ ಅಂತ ಅನ್ನೋದಾದ್ರೆ ಇವ್ರಿಗೆ ಬೆನ್ನು ನೋವು ಸಿಕ್ಕಾಪಟ್ಟೆ ಕಾಡ್ತಾ ಇರ್ತದೆ. ಹಾಗೇನೆ ಇವ್ರಿಗೆ ಏನಾಗುತ್ತೆ ಅಂತಂದ್ರೆ ಸ್ವಲ್ಪ ಕಿಡ್ನಿ ಪ್ರಾಬ್ಲಮ್ ಅದು ಇದು ಬರೋ ಚಾನ್ಸಸ್ ಇರುತ್ತೆ. ಸೊ ಇದನ್ನೆಲ್ಲನೂ ಕೂಡ ಅವಾಯ್ಡ್ ಮಾಡಬೇಕು ಅಂತಂದ್ರೆ ಯೋಗದ ಕಡೆ, ಧ್ಯಾನದ ಕಡೆ, ಪ್ರಾಣಾಯಾಮದ ಕಡೆಗೆ ಮತ್ತು ಎಲ್ಲರನ್ನೂ ಕೂಡ ನನ್ನವರೆಂದು ತನ್ನವರೆಂದು ಭಾವಿಸುವಂತ ಗುಣ ಇರಲಿ. ಹಾಗೆ ಅಂತ ಅಂದ್ಬಿಟ್ಟು ಇರೋ ಬರೋದನ್ನೆಲ್ಲ ಅವ್ರು ಕೊಡಬೇಕು ಮಾಡಬೇಕು ಅಂತ ನಾನೇನು ಹೇಳ್ತಿಲ್ಲ. ಮೊದಲೇ ಜಾಣರು, ಮೊದಲೇ ಬುದ್ಧಿವಂತರು, ನಿಮಗೆ ಗೊತ್ತು ಯಾರ ಜೊತೆ ಎಷ್ಟು ನಡ್ಕೋಬೇಕು ಎಷ್ಟು ಬಿಡಬೇಕು ಅಂತ ಅನ್ನೋದು ಗೊತ್ತಿದೆ. ಪಕ್ಕಾ ವ್ಯಾಪಾರಿ ಮನೋಭಾವ ಇರುವಂಥವ್ರು ಇವರು. ಹಾಗಾಗಿ ವ್ಯಾಪಾರ ಮನೋಭಾವ ಎಲ್ಲ ಇರಲಿ, ಆದರೆ ಅವರ ಮೇಲೆ ನಿಮ್ಮ ಒಂದು ಏನು ಅಂತ ಕೇಳಿಬಿಡ್ತದೆ ಒಂದು ಅನುಬಂಧ ಇರಲಿ ಅಂತ ಹೇಳ್ತೀನಿ. ಅಂದ್ರೆ ಅವ್ರು ನೋಡಿದ ತಕ್ಷಣ ಆಯ್ತು ಭಗವಂತ ಇವನು ಚೆನ್ನಾಗಿಟ್ರಪ್ಪ, ಇವನು ಚೆನ್ನಾಗಿಟ್ರಪ್ಪ, ಇವನು ಚೆನ್ನಾಗಿಟ್ರಪ್ಪ, ಇವ್ರು ಚೆನ್ನಾಗಿದ್ರೆ ನೆಕ್ಸ್ಟ್ ನನ್ನ ಹತ್ರ ವ್ಯಾಪಾರಕ್ಕೆ ಬರ್ತಾರೆ, ನನ್ನ ವ್ಯಾಪಾರನೂ ಚೆನ್ನಾಗಿರುತ್ತೆ ಅನ್ನೋದಿರಬೇಕು ಹೊರತು ಯೂಸ್ ಅಂಡ್ ಥ್ರೋ ಮನೋಭಾವ ಬಿಡುವಂಥದ್ದು ಬಹಳ ಬಹಳ ಒಳ್ಳೆಯದು. ಇದನ್ನು ಬಿಟ್ಟರೆ ಇನ್ನೂ ಮಹತ್ತರವಾದ ಬೃಹತ್ತರವಾದಂಥ ಜೀವನದಲ್ಲಿ ಅನೇಕ ಸಾಧನೆಗಳನ್ನು ಮಾಡುವಂಥ ಶಕ್ತಿ ಸಾಮರ್ಥ್ಯ ಇವರಿಗಿದೆ. ಓಕೆ, ಸೊ ಇದೆಲ್ಲನೂ ಕೂಡ ನಾನು ಪ್ರಾಕ್ಟಿಕಲ್ ಆಗಿ ಅನಾಲಿಸಿಸ್ ಮಾಡಿ ಕೊಡ್ತಾ ಇದ್ದೇನೆ ಅಲ್ವಾ. ಖಾರ ಜಾಸ್ತಿ ಆಯಿತು ಸಾರಿಗೆ ಏನು ಮಾಡ್ಕೋಬೇಕು? ಸ್ವಲ್ಪ ತೆಂಗಿನಕಾಯಿ ರುಬ್ಬ ಹಾಕಿದ್ರೆ ಖಾರ ಕಡಿಮೆ ಆಗ್ತದೆ, ಇಲ್ಲ ಸ್ವಲ್ಪ ನೀರು ಹಾಕಿದ್ರೆ ಕಡಿಮೆ ಆಗ್ತದೆ. ಉಪ್ಪು ಜಾಸ್ತಿ ಆಗುತ್ತೆ, ಅದಕ್ಕೆ ಹೇಗೆ ಸ್ವಲ್ಪ ಒಂದು ಬ್ರೆಡ್ ಪೀಸು ಅಥವಾ ಒಂದು ಆಲೂಗಡ್ಡೆ ಪೀಸನ್ನು ಹಾಕಿದ್ರೆ ಏನು ಮಾಡುತ್ತೆ, ಆಲೂಗಡ್ಡೆ ಏನು ಮಾಡ್ತದೆ, ಅದರಲ್ಲಿರುವಂಥ ಲವಣಾಂಶವನ್ನು ಜಾಸ್ತಿ ಹೀರ್ಕೊಂಡ್ಬಿಡುತ್ತೆ, ತೆಗೆದಾಗ ಸಾರು ಸರಿ ಹೋಗುತ್ತೆ. ಇದು ರೆಮಿಡೀಸ್ ಅಂತ ಕರಿತೀನಿ ಅಥವಾ ಇದನ್ನು ಕರೆಕ್ಷನ್ಸ್ ಅಂತ ಕರಿತೀನಿ. ಈ ರೀತಿ ನಮ್ಮಲ್ಲಿರುವಂತಹ ದೌರ್ಬಲ್ಯಗಳು ಮತ್ತು ದುರ್ಗುಣಗಳನ್ನು ನಾವು ಸರಿಪಡಿಸ್ಕೊಳ್ತಾ ಹೋಗ್ತಾರೆ ನಮ್ಮಲ್ಲಿ ಸದಾ ಸದ್ಗುಣಗಳಿರುತ್ತೆ, ಸತ್ವಶಕ್ತಿ ಇರುತ್ತೆ, ಸಾತ್ವಿಕ ಶಕ್ತಿ ಇರುತ್ತೆ. ಆ ಭಗವಂತನ ಕೃಪಾಶೀರ್ವಾದ ನಮ್ಮ ಮೇಲೆ ಸದಾ ಆಗ್ತಾ ಇರುತ್ತೆ. ನಾವು ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಎಲ್ಲವನ್ನು ಪಡೆಯೋದಲ್ವಾ. ಸೊ ಹಾಗೆ ಭಗವಂತ ಎಲ್ರಿಗೂ ಕೂಡ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಆಯುಷ್ಯು, ಸಕಲ ಶುಭಗಳನ್ನ ಕೊಡಲಿ ಅಂತ ಕೇಳ್ಕೊಳ್ತಾ ನಮಸ್ತೆ, ಜೈ ಹಿಂದ್.